ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome ಅವ್ರು welcome back to my YouTube channel. ಇನ್ನೂ ಯಾರೆಲ್ಲ ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ನಮ್ಮ ಮನೆ ಫುಲ್ ಪೇಂಟಿಂಗ್ ಮಾಡಿಸ್ತಿದ್ದೀವಿ, ಮನೆ ಫುಲ್ ಪೇಂಟಿಂಗ್. ಸೊ ಹಾಗಾಗಿ ಫುಲ್ ಮನೆಯೆಲ್ಲ ಮೆಸಪ್ ಆಗಿದೆ, ಫುಲ್ ಗಲೀಜಾಗಿದೆ. ಹಾಗೆ ಅಕ್ಕ ಕೂಡ ಬಂದಿದ್ದಾರೆ, ಅಕ್ಕ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಹೆಲ್ಪ್ ಮಾಡ್ಕೊಡಂಗೂ ಆಗುತ್ತೆ, ಹಾಗೆ ಅವ್ರಿಗೂ ರಜಾ ಇತ್ತಲ್ವ, ಸೊ ಹಾಗಾಗಿ ಹಾಲಿಡೇಸ್ನ ಇಲ್ಲೇ ಸ್ಪೆಂಡ್ ಮಾಡೋಣ ಅಂತ. ನಮಗೆ ಇವಾಗ ಅವ್ರು ಬಂದಿದ್ದು ಸುಮ್ಮನೆ ಹಿಂಸೆ ಆಯಿತು, ಅವ್ರಿಗೆ ಕೆಲಸ ಮಾಡಿಸ್ದಂಗೆ ಆಯಿತು ನಮ್ಮ ಅಕ್ಕಂಗೆ ಅಂತ ನನ್ನ ಹಸ್ಬೆಂಡ್ ಬೈತಾಯಿದ್ರು. ಮುಗಿದ ಮೇಲೆ ಕರಿಬೇಕಿತ್ತಲ್ವ ಅಂತ. ನಮ್ಮ ಅಕ್ಕ ಇಲ್ಲ ಇಲ್ಲ ನಾನು ಹೆಲ್ಪ್ ಮಾಡೋಕ್ಕೆ ಬರ್ತಿರೋದು ಅಂತ ಹೇಳಿ ಬಂದಿದ್ದಾಳೆ. ಇದು ನೆಕ್ಸ್ಟ್ ಡೇ ಒಂದು ಫಸ್ಟ್ ಡೇ ಪೇಂಟಿಂಗ್ ಸ್ಟಾರ್ಟ್ ಮಾಡಿದ್ರಲ್ವ, ಸೊ ಅವತ್ತಿನ ದಿನ ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಇಷ್ಟೇ. ಮನೆ ನೋಡಿ ಹೆಂಗೆಲ್ಲ ಆಗಿದೆ. ನಮ್ಮ ಮನೆಯವ್ರಿಗೆ ಪೇಂಟ್ ಮಾಡಿಸೋದೇ ಇಷ್ಟ ಇಲ್ಲ. ಆ ಮನೆ ನೀಟಾಗಿದೆ, ಸ್ವಲ್ಪ ಮೇಲೆ ರೂಫ್ ಮಾತ್ರ ಸ್ವಲ್ಪ ಗಲೀಜಾಗಿತ್ತಷ್ಟೇ, ಇನ್ನೆಲ್ಲ ನೀಟಾಗೇ ಇತ್ತು. ನಾನು ಇಲ್ಲ ಪೇಂಟ್ ಮಾಡ್ತಿದ್ದಾರಲ್ವ, ಆಲ್ ಓವರ್ ನಮ್ಮ ಕ್ವಾರ್ಟರ್ಸಲ್ಲಿ ಎಷ್ಟು ಮನೆ ಇದೆ ಅದಕ್ಕೆಲ್ಲ ಪೇಂಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾವು ಮಾಡಿಸ್ಬಿಡೋಣ, ನಮ್ಮ ಮುದ್ದಮ್ಮನ ಬರ್ಡೇ ಕೂಡ ಹತ್ತಿರ ಬಂತಲ್ವ, ನೀಟಾಗಿ ಕಾಣುತ್ತಂತ ಹೇಳಿ ನಾವು ಪೇಂಟ್ ಮಾಡಿಸೋಕ್ಕೆ ಕಂಪ್ಲೇಂಟ್ ಎಲ್ಲ ಹಾಕಿದ್ವಿ. ನಮ್ಮದು ಕ್ವಾರ್ಟರ್ಸ್ ಕಡೆಯಿಂದನೇ, ಕಂಪ್ನಿ ಕಡೆಯಿಂದನೇ ಪೇಂಟ್ ಮಾಡಿಕೊಡ್ತಿರೋದು. ಸೊ ಹಾಗಾಗಿ ಪಾಪು ಕೂಡ ಡಿಸ್ಟ್ ಎಲರ್ಜಿ ಆಗುತ್ತೆ ಅಂತ ಹೇಳಿ ಫಸ್ಟ್ ಡೇ ಅಕ್ಕ ಬಂದಿರಲಿಲ್ಲ, ನೆಕ್ಸ್ಟ್ ಡೇ ಬಂದಿದ್ದು. ಸೊ ಹಾಗಾಗಿ ಪಾಪುನ ನನ್ನ ಫ್ರೆಂಡ್ ಮನೆಯಲ್ಲೆಲ್ಲ ಬಿಟ್ಟು, ಸೊ ನಾನು ನನ್ನ ಹಸ್ಬೆಂಡ್ ಮನೆ ಕ್ಲೀನ್ ಮಾಡ್ಕೊಂಡ್ವಿ. ನಮಗೆ ರಜಾ ಇತ್ತು ಕಂಟಿನ್ಯೂಸ್ ಆಗಿ ತ್ರೀ ಡೇಸು. ಸೊ ಹಾಗಾಗಿ ಅವತ್ತಿನ ದಿನವೇ ಪೇಂಟ್ ಮಾಡ್ಸೋಣ ಅಂತ ಹೇಳಿ ಪೇಂಟ್ ಮಾಡಿಸ್ಕೊತಾ ಇದ್ದೀವಿ. ಪಾಪುನ ಇಲ್ಲಿ ನೋಡಿ ಸ್ವಲ್ಪ ಹೊತ್ತು ಹೋಗಿ ಆಟ ಆಡ್ಕೊಂಡು ಬರೋಳು, ಮತ್ತೆ ಮತ್ತೆ ಬಂದು ಈ ಥರ ಅವ್ರ ಅಪ್ಪಂಗೆ ಎತ್ಕೋ ಎತ್ಕೋ ಅಂತ ಹಿಂಸೆ ಕೊಡ್ತಿದ್ಲು. ಅವ್ರು ಪೇಂಟಿಂಗ್ ಕೆಲಸ ಮುಗಿಸೋವರೆಗೂ ನಮಗೇನು ಕೆಲಸ ಇರ್ತಿರ್ಲಿಲ್ಲ, ಸುಮ್ಮನೆ ಕೂತಿರ್ಬೇಕಾಗಿತ್ತು, ಏನು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಲ್ಲ. ಸೊ ಪೇಂಟ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲೆಲ್ಲಿ ಪೇಂಟೆಲ್ಲ ಎದ್ದು ಬಂದಿದೆ ಅದನ್ನೆಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಮಾಡಿ ಅದನ್ನೆಲ್ಲ ತೆಗೆದು ಅದಾದಮೇಲೆ ಪೇಂಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಹೊರಗಡೆನೇ ಎಲ್ಲ ಐಟಮ್ಸು ನಾವು ಹೊರಗಡೆ ತೆಗೆದಾಕ್ಬಿಟ್ಟಿದ್ವಿ. ನಮ್ಮ ಮನೆ ಮುಂದೆನೇ ಒಂದು ತೆಂಗಿನ ಮರ ಇದೆ. ಸೊ ಅಲ್ಲಿ ಜೇನು ಕಟ್ಟಿತ್ತು, ಜೇನುಗೂಡು. ಸೊ ಅದು ಗರಿ ಇರುತ್ತಲ್ವ, ಸೊ ಗರಿಗೆ ಕಟ್ಬಿಟ್ಟಿದ್ದು. ಅದ್ರ ವೆಯ್ಟ್ ತಡಿಯೋಕ್ಕಾಗ್ದೇ ಗರಿನೂ ಸ್ವಲ್ಪ ಬಾಗಿ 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 ಅವತ್ತಿನ ದಿನ ನಾವು ನೋಡ್ಕೊಂಡೇ ಇಲ್ಲ. ಫುಲ್ ಬೀಳೋ ಜಸ್ಟ್ ಇನ್ನು ಸ್ವಲ್ಪ ಅಷ್ಟೇ ಮರಕ್ಕೆ ಟಚ್ ಆಗಿತ್ತು, ಈ ಫುಲ್ ಬೀಳೋ ಥರನೇ ಆಗಿತ್ತು. ಎಲ್ಲಿ ಈ ಥರ ಬೀಳ್ತಾ ಇದೆ, ನೀ ಮಳೆಯೂ ಬರ್ತಾ ಇಲ್ಲ ಅಂತ ನನಗೆ ನಾನು ಅಬ್ಸರ್ವೇ ಮಾಡಿಲ್ಲ. ನನ್ನ ಹಸ್ಬೆಂಡ್ ಏ ಅನಿ ಇದು ಜೇನು ಹುಳ ಎಲ್ಲ ಕೆಳಗಡೆ ಬೀಳ್ತಿದೆ ಅಂತ ಹೇಳಿ ನೋಡಿದಾಗ ಗರಿ ಕೂಡ ಕೆಳಗಡೆ ಬೀಳೋ ಥರ ಆಗಿತ್ತು. ಸೊ ಹಾಗಾಗಿ ಪ್ಯೂರ್ ನ್ಯಾಚುರಲ್ ಹನಿ ಇದು ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಸೊ ಅದಕ್ಕೆ ಇಲ್ಲಿ ಪಾತ್ರೆ ಎಲ್ಲ ಇಟ್ಟು ಪಾಪಕ್ಕೆ ಸ್ವಲ್ಪ ಟೇಸ್ಟ್ ನೋಡಿಸಿದ್ವಿ. ಬೇಕು ಬೇಕು ಅಂತ ಹಠ ಮಾಡ್ತಿದ್ಲು. ಆ ಹನಿಗಳೇ ಹನಿಬಿಗಳೇ ತಿನ್ ಅದನ್ನೆಲ್ಲ ಕುಡ್ಕೊಂಬಿಟ್ಟಿತ್ತು ಜೇನು ತುಪ್ಪ. ಸೊ ಅದನ್ನೆಲ್ಲ ಕೆಳಗಡೆ ತಿನ್ಕೊಂಬಿಟ್ಟು ಅದು ರೆಕ್ಕೆಗೆ ಹಾರಕ್ಕಾಗ್ದೇ ಎಲ್ಲ ಕೆಳಗಡೆ ಬೀಳ್ತಿದ್ವು. ಎಲ್ಲ ಪಾತ್ರೆ ಆಚೆ ಇಟ್ಟಿದ್ದು ವಾಶ್ ಮಾಡಿ ಇಟ್ಟಿದ್ದೆ, ಅದನ್ನೆಲ್ಲ ಪಾತ್ರೆ ಈ ಥರ ಅಪ್ಪ ಮಗಳು ಸೇರ್ಕೊಂಡು ಪಾತ್ರೆ ಎಲ್ಲ ಆಚೆಗೆ ಇಟ್ಟು ಆ ಥರ ಮಾಡಿದ್ದಾರೆ. ಹನಿ ಎಲ್ಲ ಪಾಪ ನೀಟಾಗಿ ಅದು ಪ್ಲೇಟಲ್ಲಿ ಇದ್ದಿದ್ದೆಲ್ಲ ಬಳ್ದು ಬಳ್ದು ತಿನ್ಕೊತಾ ಇದ್ಲು. ಇಲ್ಲಿ ನೋಡಿ ಎಲ್ಲ ಫುಲ್ಲು ಪೇಂಟ್ ಬಾಕ್ಸ್ ಎಲ್ಲ ಆಚೆ. ನನಗೆ ಅಯ್ಯೋ ಯಾಕಾದ್ರು ನನಗೂ ಒಂದು ಟೈಮ್ ಹಂಗೆ ಅನಿಸ್ಬಿಡ್ತು, ಯಾಕಾದರೂ ಪೇಂಟ್ ಮಾಡಿಸ್ತಿದ್ದೀವೋ, ಪೇಂಟ್ ಆಗಿರೋ ಮನೆಗೇ ನಾವು ಹೋಗಿದ್ದಿದ್ರೆ ಬೆಸ್ಟ್ ಆಗ್ತಿತ್ತು. ನನ್ನ ಹಸ್ಬೆಂಡ್ಗೆ ಈ ಮನೆ ಇಷ್ಟ ಇಲ್ಲ, ಈ ಮನೆಯಲ್ಲೇ ಇರೋದು, ಚೇಂಜ್ ಮಾಡೋಣ ಚೇಂಜ್ ಚೇಂಜ್ ಮಾಡೋಣ ಅಂತಲೇ ಹೇಳ್ತಾಯಿದ್ರು. ನನಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಇಲ್ಲೆಲ್ಲ, ನನಗೆ ಫ್ರೆಂಡ್ಸ್ ಆಗಿದ್ದಾರೆ, ಹಾಗೆ ನನಗೂ ಈ ಮನೆ ಇಷ್ಟ ಅಂತ ಹೇಳಿ ಇದ್ದೀವಿ ಅಷ್ಟೇ. ಇಲ್ಲಿ ನೋಡಿ ನನ್ನ ಮಕ್ಕ ಆದ್ರೂ ಒಂದು ಈ ರೂಮು ಪೇಂಟ್ ಆಗಿದೆಯಲ್ವ, ಸೊ ಹಾಗಾಗಿ ಆ ರೂಮಲ್ಲಿ ನಾನು ಬಟ್ಟೆ ಮಾಡಿಸ್ತೀನಿ ಅಂತ ಹೋಗಿ ಬಟ್ಟೆ ಮಾಡಿಸ್ತಾ ಕೂರ್ತಿದ್ರು. ಎಲ್ಲರಿಗೂ ಡಸ್ಟ್ ಅಲರ್ಜಿ, ಆ ಪೇಂಟ್ ಹೀಟಿಗೆ ಕಣ್ಣೆಲ್ಲ ಉರಿ ಬರ್ತಿತ್ತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವಿಡಿಯೋ. ಎಲ್ಲ ಪೇಂಟು ಹಾಲು ಕಿಚನ್ನು ರೂಮ್ದೆಲ್ಲ ಪೇಂಟ್ ಕಂಪ್ಲೀಟ್ ಆದಮೇಲೆ ಸರಿ ನಾವು ಮ್ಯಾಟ್ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಫ್ಲೋರ್ ಮ್ಯಾಟು ಅದನ್ನು ಹಾಕ್ಸೋಣ ಅಂತ ಹೇಳಿ ಸೆಲೆಕ್ಟ್ ಮಾಡೋಕ್ಕೆ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಕನ್ಫ್ಯೂಸು ಅಲ್ಲಿ ಒಂದು ಎಲ್ಲ ಯಾವ್ದು ಹಾಕ್ಸೋದು, ಎಲ್ಲ ಥರ ಸೇಮ್ ಸೇಮ್ ಕಲರ್ಸ್ದು, ಬಟ್ ಡಾರ್ಕ್ ಲೈಟ್ ಆ ಥರದಿತ್ತು. ಸ್ವಲ್ಪ ನಮಗೆ ನೀಟಾಗಿರಬೇಕು, ಹಾಗೆ ಡಾರ್ಕಾಗೂ ಇರಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಸರಿ ಅದನ್ನೆಲ್ಲ ತೊಗೊಂಡು ಬಂದ್ವಿ. ತಗೊಂಡು ಬಂದಾದಮೇಲೆ ಬರೀ ನಾವು ಸ್ವಲ್ಪ ಮುಂದೆ ವರಂಡ ಹಾಗೆ ಹಾಲು ಕಿಚನ್ ಅಷ್ಟೇ ಹಾಕಿಸ್ಬೇಕು ಅಂತ ಐಡಿಯಾ ಇದ್ದಿದ್ದು. ನಾವೇನಿದು ಸ್ವಂತ ಮನೆ ಅಲ್ಲಲ್ಲ, ಸೊ ನಮ್ಮದು ಪೇಂಟ್ ಮಾಡಿದಷ್ಟು ನೆಲ ಒಂದು ಟೂ ತ್ರೀ ಟೈಮ್ಸ್ ಪೇಂಟ್ ಮಾಡ್ಕೊಂಡಿದ್ದೀವಿ ನೆಲಕ್ಕೆ. ಆದ್ರೂ ಅದು ಕಸ ಗುಡ್ಸ್ದಂಗೆ ಗುಡ್ಸ್ದಂಗೆ ಎದ್ದು ಬರ್ತಾಯಿತ್ತು. ಸೊ ಹಾಗಾಗಿ ಈ ಸರಿ ಪೇಂಟ್ ಮಾಡೋದೇ ಬೇಡ, ಮ್ಯಾಟ್ ಹಾಕ್ಸ್ಬಿಡೋಣ ಅಂತ ಹೇಳಿ ಹಾಕಿಸ್ತಾ ಇದ್ದೀವಿ. ವೀಡಿಯೋದಲ್ಲಿ ನೋಡೋಕ್ಕೂ ಹಾಗೆ ನೋಡೋಕ್ಕೂ ಡೈಲಿ ನಾನು ಮನೆ ಒರೆಸ್ತೀನಿ. ಸೊ ಡೈಲಿ ಮನೆ ಒರೆಸಿದ್ರೂ ಅಷ್ಟು ನೀಟಾಗಿ ಕಾಣಿಸ್ತಾನೇ ಇರಲಿಲ್ಲ, ಬೇಜಾರಾಗೋಗ್ಬಿಟ್ಟಿತ್ತು. ನಾವು ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಅದೇ ಪೇಂಟ್ ಪೇಂಟ್ ಮಾಡ್ತಿದ್ದಾರೆ ಅಂತ ಗೊತ್ತಿತ್ತು. ಸೊ ಅದಕ್ಕೆ ಪೇಂಟ್ ಮಾಡಿಸ್ಮೇಲೆ ಹಾಕೋಣ ಅಂತ ಹೇಳಿ ನಾವು ಸುಮ್ಮನೆ ಆಗಿದ್ವಿ. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಕ್ಕ ನಮ್ಮಮ್ಮ ಎಲ್ಲರೂ ಕೂಡ ಮ್ಯಾಟ್ ಹಾಕ್ಸ್ಬಿಡೋಣ ಅಂತಲೇ ಹೇಳ್ತಾಯಿದ್ರು. ಸೊ ಹಾಗಾಗಿ ಮ್ಯಾಟ್ ಹಾಕಿಸ್ತಾ ಇದ್ದೀವಿ. ಫಸ್ಟು ನಾವು ಫಸ್ಟೇ ಈ ಮನೆಗೆ ಬಂದಾಗ ಹಾಕಿಸ್ಬೇಕು ಅಂದ್ಕೊಂಡಿದ್ವಿ, ಬಟ್ ಪಾಪು ಮುದ್ದಮ್ಮ ಚಿಕ್ಕೋಳಿದ್ದಲ್ಲ ಇದ್ಲು. ಸೊ ಹಾಗಾಗಿ ಪಾ ಪಾಪು ಹುಟ್ಟಿದ ಮೇಲೆ ಈ ಮನೆಗೆ ಬಂದಮೇಲೆ ಮುದಮ್ಮ ಹುಟ್ಟಿದ್ದು. ಬಟ್ ಈ ಪಾ ಮುದಮ್ಮನ್ನ ನಾನು ನಮ್ಮಮ್ಮನ ಮನೆಯಿಂದ ಕರ್ಕೊಬರ್ಬೇಕಾದ್ರೆ ಇಲ್ಲಿಗೆ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ವಾಕರ್ ತೊಗೊಂಡಿದ್ವಲ್ವ, ಸೊ ಕಿತ್ತೋಗುತ್ತೆ ಅಂತ ಹೇಳಿ ವಾಕರೆಲ್ಲ ಯೂಸ್ ಮಾಡಿದ್ಮೇಲೆ ಹಾಕ್ಸೋಣ ಅಂತ ಹೇಳಿದ್ವಿ. ಅದಾದಮೇಲೆ ಮ್ಯಾಟ್ ಏನಕ್ಕೆ ಪೇಂಟ್ ಹೊಡ್ಕೊಂಡು ಹೇಳ್ಬೇಕು ಅಂತ ಅಂದರೆ ಆ ಪೇಂಟ್ ಹಾಕಿದ್ರೇ ನನಗೆ ಇಷ್ಟ ಆಗ್ತಿತ್ತು, ಅದೇ ಚೆನ್ನಾಗಿರ್ತಿತ್ತು. ಟೈಲ್ಸ್ ಮನೆ ಯಾವಾಗಿದ್ರೂ ಹೋಗಲೇಬೇಕು ಮನೆ ಕಟ್ಕೊಂಡ್ಮೇಲೆ. ಆ ಪೇಂಟ್ ಹೊಡೆದ್ರೆ ಏನೋ ಒಂಥರ ಲುಕ್ ಚೇಂಜ್ ಆಗ್ತಿತ್ತು. ಸೊ ಹಾಗಾಗಿ ನಾನು ಪೇಂಟೇ ಹೊಡೆಸ್ಕೊಂಡ್ಬಿಟ್ಟೆ. ನಾನು ನಾನು ನನ್ನ ಹಸ್ಬೆಂಡೇ ಹೊಡಿತ ಹೊಡ್ಕೊಟ್ಟಿದ್ರು, ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸೇರಿ ಹೊಡ್ಕೊಂಡಿದ್ವಿ. ಅದಾದಮೇಲೆ ಮತ್ತೇ ಕಸ ಗುಡಿಸ್ದಾಗೆಲ್ಲ ಎದ್ದು ಬರ್ತಿತ್ತು. ಸೊ ಹಾಗಾಗಿ ಈ ಸರಿ ಮ್ಯಾಟೆ ಹಾಕಿಸ್ಬಿಡೋಣ ಅಂತ ಹಾಕಿಸ್ತಾ ಇದ್ದೀವಿ. ಚೆನ್ನಾಗಿ ಎರಡು ಕನ್ಫ್ಯೂಸ್ ಇತ್ತು, ಎರಡು ಮ್ಯಾಟ್ ಸೆಲೆಕ್ಟ್ ಮಾಡಿದ್ದೆ. ಬಟ್ ಅದರಲ್ಲಿ ನಾನು ನನ್ನ ಹಸ್ಬೆಂಡ್ ಸೇರಿ ಈ ಮ್ಯಾಟ್ನೇ ಡಿಸೈಡ್ ಮಾಡಿ ಹಾಕಿಸ್ತಾ ಇದ್ದೀವಿ. ಸ್ವಲ್ಪ ಜಾಸ್ತಿನೇ ಇದು ಬಂದಿದ್ದರಿಂದ ಮ್ಯಾಟು ಅದು ಸ್ವಲ್ಪ ಜಾಸ್ತಿ ಮೀಟರ್ಸೇ ಎಕ್ಸ್ಟ್ರಾ ತೊಗೊಂಡಿದ್ವಿ. ಹಾಗಾಗಿ ಅದನ್ನು ಕಟ್ ಮಾಡ್ಸೋದು ಬೇಡ ಅಂತ ಇವಾಗ ನಾವು ಹಾಲಿಗೆ ಹಾಗೆ ಹಿಂದೆ ಎರಡು ರೂಮ್ ಇದೆ, ಬೆಡ್ರೂಮಿಗೂ ಕೂಡ ಹಾಕಿಸ್ಕೊಂಡಿದ್ದೀವಿ. ಬೆಳಗ್ಗೆನೇ ಎದ್ದು ನಾನು ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ. ಮಶ್ರೂಮ್ ವೆಜಿಟೇಬಲ್ ಕೂಡ, ಖಾಲಿ ಮಶ್ರೂಮ್ ಬಿರಿಯಾನಿ ಆದರೆ ಮಕ್ಕಳು ತಿನ್ನಲ್ಲ. ನನ್ನ ಮುದ್ದಮ್ಮಂಗೆ ಸ್ವಲ್ಪ ವೆಜಿಟೇಬಲ್ಸ್ ಇಷ್ಟಪಡ್ತಾಳಲ್ವ, ಸೊ ಹಾಗಾಗಿ ಏನೇನಿತ್ತು ತರಕಾರಿ ಇದನ್ನೆಲ್ಲ ಹಾಕಿ ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ. ಮಕ್ಕಳೆಲ್ಲ ಹೊರಗಡೆ ಕೂತ್ಕೊಂಡು ತಿಂತಿದ್ದಾರೆ. ಜೇನೆಲ್ಲ ಜೇನ್ದು ಒಂದು ಕತೆ ಆಯಿತು ಫ್ರೆಂಡ್ಸ್. ನಾನು ಅಲ್ಲೇ ಕಾಫಿ ಕುಡಿತಾ ಕೂತಿದ್ದೆ. ಅವರಿಗೆ ಕೆಲ್ ಪೇಂಟ್ ಮಾಡೋಕ್ಕೆ ಬಂದಿರ್ತಾರಲ್ವ, ಸೊ ಅವರಿಗೆ ಟೀ ಮಾಡಿಕೊಟ್ಟು ಅಲ್ಲಿ ಜಸ್ಟ್ ಕುಡಿಬೇಕು, ಬಿಸಿ ಬಿಸಿ ಕಾಫಿ ಇಟ್ಕೊಂಡು ಹಿಂಗೆ ಕೂತಿದ್ದೀನಿ. ಆ ಗರಿ ಬಿದ್ದೇ ಬಿಡ್ತು, ಫುಲ್ ಜೇನೆಲ್ಲ ಹಾರಿಬಿಡ್ತು. ಅದಾದಮೇಲೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರೂ ಕೂಡ ಪಕ್ಕದ ಮನೆ ಆಂಟಿ ಮನೆಗೆ ಹೋದ್ವಿ. ಆ ಹನಿಗೆ ಕೂಡ ಸಿಕ್ಕಿದೆ ಸ್ವಲ್ಪ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಜಾಸ್ತಿ ಹನಿ ಅದೇ ಹನಿ ಬೀನೇ ಕುಡ್ಕೊಂಡ್ಬಿಟ್ಟಿತ್ತು, ಆದ್ರೂ ಸ್ವಲ್ಪ ಹನಿ ಸಿಕ್ಕಿದೆ, ತುಂಬ ಚೆನ್ನಾಗಿತ್ತು. ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಎಷ್ಟು ಸಿಕ್ಕಿದೆ ಅಂತ. ನೋಡಿ, ಈ ಥರ ಫಸ್ಟು ಗ್ಲೂ ಎಲ್ಲ ಕೆಳಗಡೆ ಕೆಳಗಡೆ ಹಾಗೆ ಮ್ಯಾಟಿಗೂ ಎರಡಕ್ಕೂ ಅಪ್ಲೈ ಮಾಡಿರ್ತಾರೆ. ಪೇಂಟ್ ಹೋಗಿರೋದ್ರಿಂದ ನೋಡ್ತಾ ಇರ್ಬೋದು ಮನೆ ಹೇಗೆ ಕಾಣಿಸ್ತಿದೆ ಅಂತ. ಒಂದೊಂದು ಮನೆಯಲ್ಲಿ ಆ ಪೇಂಟ್ ಗಾರೆಗೆ ಇಟ್ಕೊಂಡಿರೋದ್ರಿಂದ ಅಷ್ಟು ಈ ಥರ ಎಲ್ಲ ಕಾಣಿಸಲ್ಲ, ಸ್ವಲ್ಪ ರೆಡ್ ಥರ ಕಾಣಿಸುತ್ತೆ. ಬಟ್ ನಮ್ಮದು ಪೂರಾ ಈ ಥರ ಫುಲ್ಲು ಪೇಂಟ್ ಎದ್ದೋದ್ರೆ ಸ ಗಾರ್ ಗಾರೆ ಥರ ಅದೇ ಥರ ಕಾಣಿಸುತ್ತೆ. ನನಗೆ ಇಷ್ಟನೇ ಆಗಿಲ್ಲ. ಆದರೂ ಎಷ್ಟು ಡೈಲಿ ಮನೆ ಒರೆಸ್ಬೇಕಾದ್ರೆ ಬೇಜಾರಾಗ್ತಿತ್ತು. ಬಟ್ ಇವಾಗ ಹಾಕ್ಸೋದು ಬೇಡ ಅಂತ ಹೇಳಿ ಡಿಲೇ ಮಾಡಿ ಇವಾಗ ಹಾಕ್ಸ್ತಿದ್ದೀವಿ. ಖುಷಿ ಆಗ್ತಿದೆ. ಅದು ಬ ಜಾಸ್ತಿ ಒಂದು ಫೈವ್ ಇಯರ್ಸ್ ಅಷ್ಟೇ ಬಾಳಿಕೆ ಬರುತ್ತೆ, ಜಾಸ್ತಿ ನೀರಲ್ಲೆಲ್ಲ ಒರೆಸ್ತಾ ಇರಬಾರ್ದು ಅಂತ ಹೇಳಿದ್ದಾರೆ. ಬಿಸಿ ಎಲ್ಲ ಜಾಸ್ತಿ ಇಡೋಂಗಿಲ್ಲ. ನಾವು ಊಟಕ್ಕೆ ಕೂತಾಗೆಲ್ಲ ನಾವು ಒಟ್ಟಿಗೆ ಎಲ್ಲನೂ ಒಂದೇ ಕಡೆ ಇಟ್ಕೊಂಡು ಎಲ್ಲರೂ ಊಟ ಮಾಡ್ತಿದ್ವಿ. ಇದು ಇವಾಗ ಕಿಚನಿಂದನೇ ಎಲ್ಲರಿಗೂ ಹಾಕೊಬಂದು ಕೊಡಬೇಕು. ಬಿಸಿ ಪಾತ್ರೆ ಎಲ್ಲ ಕೆಳಗಡೆ ಇಟ್ಟರೆ ಮ್ಯಾಟ್ ಹಾಳಾಗುತ್ತೆ ಅಂತ ಹೇಳಿ ಅದೊಂದು ಬೇಜಾರಷ್ಟೇ, ಇನ್ನೇನಿಲ್ಲ.
ಇಲ್ಲಿ ಅಮ್ಮು ಮತ್ತು ಮುದ್ದಮ್ಮ ಇಬ್ಬರು ಒಂದೇ ತಟ್ಟೆಯಲ್ಲಿ ತಿಂತಿದ್ದಾರೆ. ನಮ್ಮ ಅಮ್ಮು ತಿನ್ನಿಸ್ತಾಳೆ ಯಾವಾಗಲೂ, ನಮ್ಮ ಚೋಟುನು ಊಟ ಮಾಡಿಸ್ತಾರೆ. ಇಬ್ಬರು ಕೂಡ ಮುದ್ದಮ್ಮನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ರು ಬಂದಾಗ ನಾನೇನು ಊಟ ಮಾಡಿಸ್ಲೇಬೇಕು, ನಾನು ಏನಾದರೂ ಅವ್ರಿಗೂ ಅವರು ಊಟಕ್ಕೆ ಕೂತಿದ್ದಾಗ ಅಷ್ಟೇ ನಾನು ಊಟ ಮಾಡಿಸ್ತೀನಿ. ಅವ್ರಿಗೆ ಏನಾರು ಬೋರಾಗಿ ತಿನ್ಸಿದ್ ತಿನ್ಸೋಕ್ಕೆ ಬೋರಾಗಿ, ಹಾಗೆ ಮುದ್ದಮ್ಮನೂ ಏನಾರು ತಿಂದಿಲ್ಲ ಅಂತ ಹೇಳಿದ್ರೆ ಅಷ್ಟೇ ನಾನು ತಿನ್ಸೋಕ್ಕೆ ಹೋಗ್ತೀನಿ. ಅವ್ರು ಬಂದರೆ ನಾನೊಂದು ಸ್ವಲ್ಪ ಫ್ರೀಯೇ ಅಂತ ಹೇಳ್ಬೋದು. ಒಂದೊಂದು ಸರಿ ನೀನು ತಿನ್ನಿಸು ದೊಡ್ಡಮ್ಮ ಅಂತ ಹೇಳಿ ಅವ್ರ ದೊಡ್ಡಮ್ಮನ ಹತ್ರನೂ ತಿನ್ನಿಸ್ಕೊತಿರ್ತಾಳೆ. ಈ ಮ್ಯಾಟ್ ಎಷ್ಟಾಯಿತು ಅಂತ ಎಲ್ಲ ನಿಮಗೆ ಡೀಟೇಲ್ಸ್ ಬೇಕು ಅಂತ ಅಂದರೆ, ನೀವು ಹಾಕಿಸ್ಬೇಕು ಅಂತ ಅಂದರೆ, ನಾವು ಎಲ್ಲಿ ತೊಗೊಂಡ್ವಿ, ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಎಷ್ಟಾಯಿತು ಅಂತ ಎಲ್ಲ ನಿಮಗೆ ಕ್ಯೂರಿಯಸ್ ಇದ್ದರೆ, ನೀವು ಹಾಕಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಅಡ್ರೆಸ್ಸು ಮತ್ತು ಟೋಟಲ್ ಪ್ರೈಸ್ ಎಲ್ಲ ಎಷ್ಟಾಯಿತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದು ಮ್ಯಾಟ್ ಹಾಕಬೇಕಾದ್ರೆ ಬಬಲ್ಸ್ ಬಂದುಬಿಡುತ್ತೆ, ಸ್ವಲ್ಪ ಗಾಳಿ ಎಲ್ಲ ಮ್ಯಾಟ್ ಕೆಳಗಡೆ ಸಿಕ್ಕಾಕೊಂಡು ಆ ಗಾಳಿ ಎಲ್ಲ ನೀಟಾಗಿ ರಿಮೂವ್ ಆದರೆ ಮಾತ್ರ ನೀಟಾಗಿ ಮ್ಯಾಟ್ ಆಗೋದು. ಒಂದು ಕಡೆ ಏನಾದರೂ ಆ ಥರ ಬಬಲ್ಸ್ ಥರ ಬಂದರೆ ಅದು ಬೇಗ ಕಿತ್ತೋಗ್ಬಿಡುತ್ತೆ. ಸೊ ಹಾಗಾಗಿ ಇವರು ಏ ಸ್ವಲ್ಪ ಕ್ಲೋಸಾಗಿ ಅಣ್ಣ ನೀಟಾಗಿ ಹಾಕ್ಕೊಟ್ರು. ಇಲ್ಲ ನಾನು ಹಾಕ್ಕೊಡ್ತೀನಿ ಬಿಡಿ ಮೇಡಮ್, ಏನು ಇದು ಮಾಡಬೇಡಿ ಅಂತ. ನೋಡಿ ಮ್ಯಾಟಿಗೂ ಸಹ ಪೇಂಟ್ ಎಲ್ಲ ಹೇಗೆ ಎದ್ದು ಬರ್ತಿದೆ ಅಂತ ನೀಟಾಗಿ ಹಾಕ್ಕೊಟ್ಟಿದ್ದಾರೆ. ಇವರು ಆ ಅಂಗಡಿ ಕಡೆಯಿಂದನೇ ಬರ್ತಾರೆ. ನಾವು ಎಲ್ಲಿ ಮ್ಯಾಟ್ ತೊಗೊತೀವಿ ಇವ್ರಿಗೇನು ಎಕ್ಸ್ಟ್ರಾ ಪೇ ಮಾಡೋದಿಲ್ಲ. ನಾವು ಎಷ್ಟು ಮೀಟ್ರು ನಾವು ಮ್ಯಾಟ್ ತೊಗೊತೀವಿ ಅದ್ರದ್ದು ಪೇಮೆಂಟ್ ಎಲ್ಲ ಅವರೇ ಅಂಗಡಿಯವರೇ ಇವ್ರಿಗೆ ಮಾಡ್ಕೊತಾರಂತೆ. ಜಸ್ಟ್ ಇವರು ಗ್ಲೂ ತೊಗೊಂಬಂದು ಇವರೇ ಹಾಕ್ಕೊಡ್ತಾರೆ. ನಾವು ಇವ್ರಿಗೇನು ಪೇ ಮಾಡೋ ಅಂಥದ್ದು ಏನಿರಲ್ಲ. ನೋಡಿ ಈ ಥರ ನೀಟಾಗಿ ಮ್ಯಾಟ್ನ ಪ್ರೆಸ್ ಮಾಡಿ ತಳ್ಳಿದ್ರೆ ಗಾಳಿ ಎಲ್ಲ ಹೋಗುತ್ತೆ. ಆಮೇಲಿಂದ ಸೈಡ್ ಕಟ್ಟೆಲ್ಲ ಮಾಡಿ ನೀಟಾಗಿ ಫಿನಿಶಿಂಗ್ ಮಾಡಿಕೊಡ್ತಾರೆ. ಮೂರು ದಿನದಿಂದ ಫುಲ್ ಕೆಲಸ, ಟಯರ್ಡ್ ಆಗಿದ್ರೂ ಮಾಡಬೇಕು, ರೆಸ್ಟ್ ಇಲ್ಲ. ಅದಕ್ಕೆ ಅಕ್ಕನ ಮಕ್ಕಳು ಬಂದಿದ್ದಾರೆ. ಹಾಗೆ ಒಂದು two two to three times ನಾವು ಹೊರಗಡೆಯಿಂದನೇ ಊಟ ತರಿಸ್ಕೊಂಡಿದ್ವಿ. ಯಾಕಂದರೆ ಇಷ್ಟು ಡೆಸ್ಟಲ್ಲಿ ನಾವು ಮಾಡೋಕ್ಕೂ ಆಗ್ತಿರ್ಲಿಲ್ಲ. ನಾನು ನೆಕ್ಸ್ಟ್ ಡೇ ಏನು ಮಾಡಿಬಿಟ್ಟೆ ಅಂತ ಅಂದರೆ, ಕಿಚನಿಗೆ ಹೊಡಿಯೋ ಪೇಂಟ್ ಮಾಡೋ ದಿನ ಪಾತ್ರೆ ಎಲ್ಲ ಬೆಳಗ್ಗೆನೇ ಎದ್ದು ಒಂದು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಪಾತ್ರೆ ಹಾಕೋ ಟಬ್ ಇರುತ್ತಲ್ವ, ಅದನ್ನೆಲ್ಲ ಇಸ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟೆ. ಜಸ್ಟ್ ಬಾಕ್ಸಸ್ ಮಾತ್ರ ತೊಳ್ಕೊಂಡಿರಲಿಲ್ಲ, ಬೌಲ್ಸು, ಪ್ಲೇಟ್ಸು ಹಾಗೆ ಲೋಟಗಳೆಲ್ಲ ತೊಳೆದು ಇಟ್ಟಿದ್ದೆ. ಹಾಗಾಗಿ ನನಗೆ ಈಸಿ ಆಯಿತು. ಬೆಳಗ್ಗೆನೇ ಎದ್ದು ಒಂದು ಫೈವ್ ಓ ಕ್ಲಾಕಿಗೆ ಎದ್ದು ಫುಲ್ ಅವ್ರು ಬರೋಷ್ಟೊತ್ತಿಗೆ, ಪೇಂಟ್ ಅವ್ರು ಮಾಡೋರು ಬರೋಷ್ಟೊತ್ತಿಗೆಲ್ಲ ತೊಳೆದಿಟ್ಕೊಂಡಿದ್ದಿದ್ದರಿಂದ ಪೇಂಟ್ದಾದ ತಕ್ಷಣ ಬರೀ ಸ್ಲ್ಯಾಬ್ಸ್ ಎಲ್ಲ ಸ್ವಲ್ಪ ಉಜ್ಜಿ ತೊಳೆದು ಅದ್ರ ಮೇಲೆಲ್ಲ ಪಾತ್ರೆ ಜೋಡಿಸ್ಕೊಂಡ್ಮೇಲೆ ಅಡುಗೆ ಮಾಡೋಕ್ಕೆ ಈಸಿ ಆಯಿತು. ಮ್ಯಾಟ್ ಹಾಕ್ತಾ ಹಾಕ್ತಾ ನೋಡಿ ಮನೆ ಲುಕ್ಕೇ ಚೇಂಜ್ ಆಯಿತು. ಫುಲ್ ಈ ಥರ ಎಲ್ಲ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಮ್ಯಾಟೆಲ್ಲ ಡಬಲ್ ಇದು ಫುಲ್ ಹಾಲಿಗೆ ಫುಲ್ ಮ್ಯಾಟ್ ಬಂದಿರಲ್ಲ, ಈ ಥರ ಅರ್ಧ ಅರ್ಧ ಮ್ಯಾಟು ಅದನ್ನು ಜಾಯಿಂಟ್ ಮಾಡಿ ಹಾಕ್ತಾರೆ. ನಮಗೆ ಹಾಕಿದ್ಮೇಲೆ ಗೊತ್ತೇ ಆಗಲ್ಲ. ಅದೇ ನೀಟಾಗಿ ಬಬಲ್ಸ್ ಬರ್ದಂಗೆ ನೀಟಾಗಿ ಹಾಕಿದ್ರೆ ಚೆನ್ನಾಗಿದೆ. ನಾವು ಒನ್ ಎಮ್ ಎಮ್ದು ಮ್ಯಾಟ್ ತೊಗೊಂಡಿದ್ದು, ಕಡಿಮೆ ಎಮ್ ಎಮ್ದು ಸಿಗುತ್ತೆ. ಅದು ಜಾಸ್ತಿ ಬಾಳಿಕೆ ಬರಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಒನ್ ಎಮ್ ಎಮ್ದೇ mat one point five one point five M ಎಮ್ದು mat ಹಾಕ್ಸಿದ್ದೀವಿ. ನೋಡಿ, ಈ ಥರ ಪ್ರೆಸ್ ಮಾಡಿ ಈ ಥರ ತಳ್ಕೊಂಡು ತಳ್ಕೊಂಡು ಹೋದರೆ ಯಾವುದೇ ಬಬಲ್ಸ್ ಬರೋಲ್ಲ, ನೀಟಾಗಿ ನೆಲಕ್ಕೆ ಅಂಟುತ್ತೆ. ಸೊ ಹಾಗಾಗಿ ಇವರು ನೀಟಾಗಿ ಮಾಡಿಕೊಟ್ರು. ಹೇಳಬೇಕು ಅಂತ ಹೇಳಿದ್ರೆ ಇದೊಂದು ದೊಡ್ಡ ಶೀಟ್ ಈ ಥರ ಇತ್ತು. ಸೊ ಕಿಚನಿಗೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬಿಡ್ತಾರೆ ಅಂತ ಹೇಳಿ, ಇಲ್ಲ ನಮ್ಮ ಅಕ್ಕ ಈ ರೂಮಿಗೂ ಹಾಕಿಸ್ಬಿಡು, ನೀಟಾಗಿ ಕಾಣಿಸುತ್ತೆ, ಇದು ಹಾಲಿಗೆ ಬಂದರೆ ರೂಮ್ ಕಾಣಿಸುತ್ತಲ್ವ, ಸೊ ಹಂಗಾಗಿ ಅಲ್ಲೂ ಕೂಡ ಪೇಂಟ್ ಎಲ್ಲ ಕಿತ್ತೋಗಿದೆ ಅಂತ ಹೇಳಿ ಅಲ್ಲಿಗೆ ಹಾಕಿ ಅಂತ ಹೇಳಿ ಮತ್ತೆ ಎಕ್ಸ್ಟ್ರಾ ನಾವು ಕಿಚನಿಗೆ ಮತ್ತು ಹಿಂದೆ ರೂಮಿಗೆ ಎರಡಕ್ಕೂ ತೊಗೊಬಂದ್ವಿ. ಅದು ಮ್ಯಾಟ್ ಹಾಕಬೇಕಾದ್ರೇ ಸೋಲಾರ್ ಕೂಡ ಬಂತು, ಸೋಲಾರ್ ಕೂಡ ಫಿಕ್ಸ್ ಮಾಡ್ಕೊತಿದ್ವಿ. ಸೋಲಾರ್ ಎಲ್ಲ ಅವರೇ ಫಿಕ್ಸ್ ಮಾಡಿ ಕೊಟ್ಟು ಹೋದರು. ಬಿಸಿಲು ಚೆನ್ನಾಗಿ ಬರೋದ್ರಿಂದ ನೋಡಿ ಇಟ್ಟು ಹೋಗಿದ್ದಾರೆ. ನೆಕ್ಸ್ಟ್ ಡೇ ನಾವು ಪೈಪ್ ಕನೆಕ್ಷನ್ ಎಲ್ಲ ಕೊಟ್ಟಿಸ್ಕೊಬೇಕು ಅಂತ ಹೇಳಿ ಇವಾಗ ನೆಕ್ಸ್ಟ್ ಈವ್ನಿಂಗ್ ಆಗಿದ್ದರಿಂದ ಮಕ್ಕಳು ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು ಅಂತ ಇದ್ಲು ನಮ್ಮ ಅಕ್ಕ. ಸೊ ಲಾಂಗ್ ಹೇರ್ ಅವ್ರಿಗೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಅಕ್ಕಂಗೆ ಮೂರು ಮಕ್ಕಳು ಇರೋದ್ರಿಂದ ಅವಳು ತಲೆ ಬಾಚೋಕ್ಕೆಲ್ಲ ಅವಳಿಗೆ ಟೈಮ್ ಸಾಲಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಇಬ್ರಿಗೂ ಹೇರ್ ಕಟ್ ಮಾಡಿಸ್ಬೇಕು ಅಂತ ಹೇಳಿ ಬಂದಿದ್ದೀವಿ. ನಮ್ಮ ಚೋಟದೂ ಉದ್ದ ಆಗಿ ಚೆನ್ನಾಗಿತ್ತು, ಬಟ್ ಅವಳಿಗೆ ಸ್ವಲ್ಪ ಚೇಂಜ್ ಇರಲಿ, ಅವಳು ಸಣ್ಣ ಆಗ್ತಿರೋದ್ರಿಂದ ಸಣ್ಣ ಆಗಿದ್ದಾಳೆ. ಸೊ ಹಾಗಾಗಿ ಲಾಂಗ್ ಹೇರ್ ಬೇಡ ಅಂತ ಹೇಳಿ ಶಾರ್ಟ್ ಹೇರ್ ಮಾಡಿಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದೀವಿ. ಸ್ವಲ್ಪ ಬೇರೆ ಥರ ಹೇರ್ ಕಟ್ ಮಾಡಿಸೋಣ ಅಂತ ಹೇಳಿ ಫ್ರಂಟ್ ಕಟ್ ಕೂಡ ಮಾಡಿಸಿದ್ದೀವಿ. ಮುದ್ದಮ್ಮಂಗೆ ಮಾಡಿಸಿದ್ನಲ್ವ, ಸೊ ಅದೇ ಥರ ಅವಳಿಗೂ ಮುದ್ದಮ್ಮಂಗೆ ಹೇರ್ ಕಟ್ ಮಾಡಿಸು ಅಂತ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ಅವಳಿಗೆ ಬೇಡ, ನಾನು ದೇವರಿಗೆ ಮುಡಿ ಕೊಡಬೇಕು ಅಂತ ಕೆ ಹೇಳ್ತಿದ್ದಾಳೆ. ಹೌದು, ಅವಳಿಗೆ ಟೂ ಡೇಸ್ ಟೂ ಟೈಮ್ಸ್ ಮುಡಿ ಕೊಡಬೇಕು, ಇನ್ನು ಒನ್ ಟೈಮ್ ಅಷ್ಟೇ ಕೊಟ್ಟಿರೋದು. ಸೊ ಹಾಗಾಗಿ ನೆಕ್ಸ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು? ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.